Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಎಲ್ಲರೂ ಚಲೋ ಇರ್ರಿ, ದೇವರೆಲ್ಲ ಒಳ್ಳೇದು ಮಾಡಲಿ. ಸೊ ನಾವು ಚಲೋ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಇವತ್ತು ಶುಕ್ರವಾರ ನೋಡಿರಿ, ಪೂಜೆ ಆಗ್ಯದ ರೀ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಜಲ್ದಿ ಎದ್ದು ಪೂಜೆ ಮಾಡೀನಿ ರೀ. ರಂಗೋಲಿನೂ ಇಳಿಸಿ ನೋಡಿರಿ ಫ್ರೆಂಡ್ಸ. ಆಲ್ರೆಡಿ ಪೂಜೆ ಎಲ್ಲ ಮುಗಿದೋಗ್ಯದ ರೀ. ಇವಾಗೆಲ್ಲ ಅಡುಗೆ ಮಾಡ್ಕೋಬೇಕು. ಸೊ ಅಡುಗೆ ರೆಸಿಪಿ ತೋರಿಸ್ತೀನಿ ರೀ. ಇವತ್ತಿನ ಬ್ಲಾಗ್ ಒಳಗೆ ಏನಿರ್ತದೆ ಅಂತಂದ್ರೆ ರೀ, ತಂದೆ ತಾಯಿ ಮಕ್ಕಳಿಗೆ ಯಾವ ವಿಷಯದಿಂದ ದೂರ ಇಡಬೇಕು, ಯಾವ ರೀತಿ ಮಕ್ಕಳಿಗೆ ಒಳ್ಳೆಯದು ಕಲಿಸ್ಬೇಕು, ಯಾವುದೇ ಅಂದ್ರೆ ಒಂದಿಷ್ಟು ವಿಷಯಗಳವ ರೀ. ಮಕ್ಕಳಿಂದ ದೂರ ಅಂದ್ರೆ ದೂರ ಇಡ್ಬೇಕು ರೀ, ಇಲ್ಲ ಭಾಳ ಪಶ್ಚಾತ್ತಾಪ ಆಗ್ತದೆ ರೀ. ಸೊ ಅದು ಯಾವ್ದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ, ಆಮೇಲೆ ಅದನ್ನು ಶೇರ್ ಮಾಡ್ಕೊತೀನಿ. ಇಲ್ಲೇನಂದ್ರೆ ಎಣ್ಣೆ ಮತ್ತು ಜೀರೆ ಮುರೆ, ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಲಾತ್ತೀನಿ. ಇದು ಏನಂದ್ರೆ ಕಡ್ಲೆ ಪಲ್ಯ ರೀ, ಹಸಿ ಕಡ್ಲೆ ಪಲ್ಯ ರೀ ಫ್ರೆಂಡ್ಸ. ನಮಗಂತೂ ಕಂಡಪಟ್ಟಿ ಇಷ್ಟ ರೀ. ಯಾರ್ಯಾರೆಲ್ಲ ಇಷ್ಟ ಕಮೆಂಟ್ ಹಾಕ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಇದು ತುಟ್ಟಿ ರೀ, ದೋನ್ಶೆ ರೂಪಾಯಿ ಕಿಲೋ ಅದ ರೀ ಕಡ್ಲೆ ಪಲ್ಯದ ಹಸಿದು. ಇದು ಒಣಗಿಸಿನೂ ಮಾಡ್ತಾರೆ ರೀ. ಸೊ ಹಸಿದು ಭಾಳ ಅಂದ್ರೆ ಭಾಳ ಸೂಪರ್ ಆಗ್ತದೆ ರೀ ಪಲ್ಯ. ನಂಗಂತೂ ಭಾಳ ಇಷ್ಟ ನೋಡಿರಿ. ಬೆಳಿಗ್ಗೆ ಇವತ್ತು ಅದೇ ಮಾಡಿದ್ರಿ, ಚಪಾತಿ ಮತ್ತು ಕಡ್ಲೆ ಪಲ್ಯ ರೀ ಹುಡುಗ್ರು ಸಾಲಿ ಕಟ್ಲಕ್ಕ. ಸೊ ಇದಿಷ್ಟು ಫ್ರೈ ಮಾಡ್ತೀನಿ ನೋಡಿರಿ. ಚೆಂದಾಗಿ ಫ್ರೈ ಎಣ್ಣೆ ಮಾಡಿಕೊಂಡು ಮ್ಯಾಗ ಒಂದು ಸ್ವಲ್ಪ ಯಾವುದೇ ಬೇಳೆ ಹಾಕೋಬೋದು ರೀ. ತೊಗರಿ ಬೇಳೆ ಮತ್ತು ಹೆಸ್ರು ಬೇಳೆ ಮತ್ತು ಲಾಲ್ ಬೇಳೆ, ಕೆಂಪು ಬೇಳೆ, ಚನ್ಗಿ ಬೇಳೆ ಅಂತೀವಿ ನಾವು. ಈ ಕಡೆ ನಮ್ಮ ಮರಾಠಿ ಒಳಗೆ ಲಾಲ್ ಬೇಳೆ ಅಂತೀವಿ. ಯಾವ್ದು ಬೇಕಾದ್ರೆ ಹಾಕ್ಕೊಬೋದು. ನಾನು ಲಾಲ್ ಬೇಳೆ ಹಾಕ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಹೆಸ್ರು ಬೇಳೆ ಇಲ್ಲ ಕಲಸಾಗಿವು. ಸೊ ಲಾಲ್ ಬೇಳೆ ಹಾಕ್ಕೊಂಡ್ರೈತಂತೇಳಿ ಲಾಲ್ ಬೇಳೆ ರೀ, ಅರಿಶಿಣ, ಉಪ್ಪು ಎಲ್ಲ ಚೆಂದಾಗಿ ಚೆಂದಾಗಿ ಫ್ರೈ ಮಾಡ್ಲತ್ತೀನಿ ರೀ. ನಾನು ನಿಜವಾಗ್ಲೂ ಹೇಳ್ತೀನಿ ರೀ ನಿಮಗೆ, ಖರೆ ಅಂದ್ರೆ ಇದಕ್ಕೆ ಖಾರ ಕುಟ್ಟಿ ಹಾಕ್ತೀನಿ ರೀ ನಾ. ಹುಡುಗರ ಸಲಿಂದ ಕುಟ್ಟಿ ಹಾಕಿಲ್ಲ ರೀ, ಹೋಳೆ ಹಾಕೀನಿ ರೀ. ಭಾಳ ಅಂದ್ರೆ ಭಾಳ ಸೂಪರ್ ಆಗ್ತದೆ ನೋಡಿರಿ ಫ್ರೆಂಡ್ಸ. ಯಾರ್ಯಾರಿಗೆಲ್ಲ ಕಡ್ಲೆ ಪಲ್ಯ ಇಷ್ಟ ಅಂತ ಕಮೆಂಟ್ ಹಾಕ್ರಿ. ಕಂಡಪಟ್ಟಿ ಇಷ್ಟ ಅಂದ್ರೆ ಇಷ್ಟ ನೋಡಿರಿ. ಸೊ ಇದೆಲ್ಲ ಅಂದ್ರೆ ಇದು ಇದು ಬ್ಯಾಳೆ ನೆನೆ ಇಟ್ಟಿರ್ತೀನಿ ರೀ, ಕುದಿಸಕ್ಕೆ ಹೋಗಲ್ಲ. ಲಾಲ್ ಬೇಳೆ ಇರ್ತಾವಲ್ಲ ರೀ, ಚನ್ಗಿ ಬೇಳೆ, ಅವು ಬ್ಯಾಳೆ ನೀರಾಗ ಹಾಕಿದ್ರೆ ಸಾಕು ರೀ, ತಾನೇ ಆಟೋಮೆಟಿಕ್ ಮೆತ್ತಗಾತಾವು. ಒಂದು ಹತ್ತು ಹದಿನೈದು ನಿಮಿಷ ಪಲ್ಯ ಮಾಡೋಕ್ಕಿಂತ ಮೊದಲೇ ನೀರಾಗ ಹಾಕಿಟ್ಟಿದ್ರಿ, ಒಂದು ಸ್ವಲ್ಪ ನೆಲ್ದಿವು. ಇವಾಗ ಇದ್ರ ಫ್ರೈ ಆದ್ಮ್ಯಾಗ ಒಂದು ಸ್ವಲ್ಪ ಮ್ಯಾಗ ಮುಚ್ಚಿಟ್ಟೇವಲ್ಲ ರೀ, ಚೆಂದಾಗಿ ಅದು ಕುದೀತ ಕತ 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 ಕುದೀತಲ್ಲ ರೀ. ನೀರು ಹಾಕೋದಿಲ್ಲ ರೀ, ಹಾಗೆ ಕತ ಕತ ಕುದೀತಲ್ಲ ರೀ. ಸೂಪರ್ ಆತದ ನೋಡಿರಿ ಪಲ್ಯ. ಸೊ ಇವಾಗ ಮಕ್ಳ ಜೊತೆ ಮಕ್ಳಿಗೆ ಯಾವ ಯಾವ್ಯಾವ್ದಿಂದ ಮ ಯಾವ್ಯಾವ ವಿಷಯದಿಂದ ಮಕ್ಳಿಗೆ ದೂರ ಇಡಬೇಕಂತ ಶೇರ್ ಮಾಡ್ಕೊತೀನಿ. ಫಸ್ಟ್ ಆಫ್ ಆಲ್ ಏನಂತಂದ್ರೆ, ಮಕ್ಳಿಗೆ ಎಲ್ಲರಿಗೂ ಗೊತ್ತಿದ್ದಿದ್ರೆ ಮೊಬೈಲ್ ರೀ ಮೇನ್ ಇಂಪಾರ್ಟೆಂಟ್. ಏನಂದ್ರೆ ಮೊಬೈಲಿಂದ ಮಕ್ಳಿಗೆ ದೂರ ಇಡ್ಬೇಕು ರೀ. ಯಾಕಂದ್ರೆ ಭಾಳ ಜನರಿಗೆ ನೋಡೀನಿ ರೀ ನಾ, ಏನಾಗ್ಬಿಡ್ತದೆ ರೀ, ಹುಡುಗರು ಊಟ ಮಾಡಲ್ಲ ಅಂತೇಳಿ ಮೊಬೈಲ್ ಕೊಡೋದು, ಹುಡುಗರು ಕಿರಿಕಿರಿ ಮಾಡ್ತಾವೆ ಅಂತೇಳಿ ಮೊಬೈಲ್ ಕೊಡೋದು, ನಮ್ದು ಏನ್ರ ಕೆಲಸ ಇತ್ತು ಹುಡುಗರು ಅಳ್ತಾವೆ ಅಂತೇಳಿ ಮೊಬೈಲ್ ಕೊಡೋದು. ಸೊ ಅದು ಭಾಳ ಎಫೆಕ್ಟ್ ಬೀಳ್ತದೆ ರೀ ಹುಡುಗ್ರ ಮ್ಯಾಗ. ಮೊಬೈಲ್ ಅಂತೂ ಅಚ್ಚಿ ಅವ್ರಿಗೆ ಮುಟ್ಕೊಡ್ಬಾರ್ದು, ತೊಗೊಕೊಡ್ಬಾರ್ದು. ಮತ್ತು ಟಿ ವಿ ಟಿ ವಿ ಅಂತೂ ಜಾಸ್ತಿ ನೋಡೋಂಗಿಲ್ಲ ಬಿಡಿರಿ. ಬಟ್ ಮೊಬೈಲ್ಗೆ ಭಾಳ ಅಟ್ಯಾಚ್ಮೆಂಟ್ ಆಗಿರ್ತಾರೆ ಮಕ್ಕಳು. ಅದ್ರದಿಂದ ಭಾಳ ಅಂದ್ರೆ ಭಾಳ ದೂರ ಇಡ್ಬೇಕು ರೀ. ಯಾಕಂದ್ರೆ ಮಕ್ಳಿದ್ರೆ ನಾವು ಮೊಬೈಲ್ ಹಿಡ್ಕೊಂಡು ಕುಂದಿರ್ಬಾರ್ದು, ನಾವೇ ಹಿಡ್ಕೊಂಡು ಕೂತೇವಲ್ಲ ರೀ. ಸೊ ಅವ್ರಿಗೂ ಅದೇ ರೂಢಿ ಬೀಳ್ತದೆ. ಆ ರೀತಿ ಅಲ್ಲ ರೀ, ನಮ್ಮ ಮನ್ಯಾಗಂತೂ ಅದೇ ರೂಲ್ಸ್ ಅದ ರೀ. ಸೊ ನಾನು ಎಷ್ಟೇ ಮೊಬೈಲ್ ಹಿಡಿತೀನಿ ಅಂದ್ರೆ ನಮ್ಮ ಮಕ್ಕಳು ಮೊಬೈಲ್ ಹುಟ್ದಾಗಿಂದ ಹಿಡ್ದು ಅವ್ರಿಗೆ ಮೊಬೈಲ್ ರಾಟಿ ಹಾಕಿಲ್ಲ ರೀ. ಹಾಗಾಗಿ ಯಾರೂ ಮೊಬೈಲ್ ತೊಗೊಳಲ್ಲ ರೀ. ನಾವು ಕೆಲ್ಸಕ್ಕೆ ಹೋದ್ನಂದ್ರೆ ಅವ್ರು ಮೊಬೈಲ್ ಮುಟ್ಟಂಗಿಲ್ಲ ರೀ. ಸೊ ಅವ್ರು ಮಕ್ಕಳಿಂದ ಆದಷ್ಟು ತಂದೆ ತಾಯಿ ಹೇಳೋದೇನಂದ್ರೆ ಮೊಬೈಲಿಂದ ಭಾಳ ಅಂದ್ರೆ ಭಾಳ ದೂರ ಇಡಿರಿ. ಮುಂದೆ ದೊಡ್ಡೋರು ಆದ್ಮ್ಯಾಗ ಅದ್ರ ಪಶ್ಚಾತ್ತಾಪ ಭಾಳ ಮಂದಿ ನೋಡೀನಿ ರೀ ನಾ. ಅದು ಒಳ್ಳೇದಲ್ಲ ರೀ ಅದು ಮೊಬೈಲ್. ಮುಂದೆ ದೊಡ್ಡೋರು ಆದ್ಮ್ಯಾಗೂ ಅದು ಅದ್ರೊಳಗೆ ಅಟೆ ಅಡಿಕ್ಟ್ ಆಗಿಬಿಡ್ತಾರೆ ಅವರು. ಸೊ ಆ ರೀತಿ ಆಗಬಾರ್ದು. ಇನ್ನೊಂದು ಏನಂದ್ರೆ ಹುಡುಗರು ಎಲ್ಲಿ ಆಡ್ತಾರೆ, ಏನು ಸುದ್ದಿ ಅಂದ್ರೆ ಯಾವ್ಯಾವ ರೀತಿ ಬೇರೆ ಆಜು ಬಾಜುಕ್ ಅವ್ರ ಸುತ್ತಮುತ್ತ ಇರ್ತದೆ ನೋಡಿರಿ. ಆ ಹುಡುಗರು ಹೆಂಗವ, ಯಾ ಆಜು ಬಾಜುಕೆಲ್ಲ ಹೆಂಗೆ ಇವ್ರು ಏನು ಆಟ ಆಡ್ತಿರ್ತಾರೆ ನೋಡಿರಿ, ಸಂಗಟ ಇದ್ದವರು ದೋಸ್ತರು ಅವರು ಹುಡುಗರು ಹೆಂಗವ ಅಂತೇಳಿ ವಿಚಾರ ಮಾಡ್ಬೇಕು. ಯಾಕಂದ್ರೆ ಒಳ್ಳೆ ಅವ್ರು ಚಲೋರು ಇದ್ದರು ಅಂದ್ರೆ ಹುಡುಗರ್ನು ಚಲೋ ಬುದ್ಧಿ ಬರ್ತದೆ. ಸೊ ಅವರು ಇನ್ನೊಂದು ಏನಂದ್ರೆ ಮಕ್ಕಳು ಒಳ್ಳೆಯದನ್ನು ಭಾಳ ಲೇಟ್ ಮಾಡಿ ಕಲಿತಾರೆ, ಕೆಟ್ಟದ್ದು ಭಾಳ ಜಲ್ದಿ ಅಂದ್ರೆ ಜಲ್ದಿ ಕಲಿತಾರೆ. ಹಾಗಾಗಿ ಸೊ ಒಳ್ಳೆಯ ಹುಡುಗರ ಜೊತೆನೇ ಅವ್ರಿಗೆ ಕಾಂಟ್ಯಾಕ್ಟ್ ಇರ್ಬೇಕು, ಆಟ ಆಡಪ್ಲೆ ಇರ್ಬೇಕು ರೀ. ಇಲ್ಲಾಂದ್ರೆ ಅದು ಇದು ಬೇಗಳ ಬೈಯೋ ಅವು ಇವು ಇರ್ತಾವೆ ನೋಡಿರಿ ಹುಡುಗರು. ಸೊ ಅವ್ರ ಜೊತೆ ಇರ್ಬಾರ್ದು ರೀ. ಅವು ಅವು ಮಕ್ಕಳು ಅದು ಏನು ಕೇಳ್ಕೊಂಬಂದು ಅದೇ ಬೈತಿರ್ತಾರೆ ಮನ್ಯಾಗ. ನಾವು ಮನ್ಯಾಗ ಹಂಗೆ ಇರ್ಬೇಕು ರೀ. ನಾವು ಮಕ್ಳ ಎದುರು ಬೈಬಾರ್ದು, ಮಕ್ಳ ಎದುರು ಜಗಳ ಆಡಬಾರ್ದು ರೀ. ಗಂಡ ಹೆಂಡತಿ ಮಕ್ಳದ್ದು ಅಜ್ಜಿ ಬತ್ತಂತೂ ಬೈಲೇಬಾರ್ದು. ನಾವು ಏನು ಬೈತೀವಿ ನೋಡಿರಿ, ಸೊ ಅದೇ ಅವ್ರು ವಾಪಸ್ ರಿಟರ್ನ್ ನಾವು ಏನೇನೆಲ್ಲ ಅಂತಿರ್ತೀವಿ ಅದು ರಿಟರ್ನ್ ಅವ್ರು ಒಳ್ಳೆ ತೊಗೊಂಡು ನಮಗೆ ಅಂತಿರ್ತಾರೆ. ಸೊ ಹೆಂಗಂದ್ರೆ ಒಳ್ಳೇದು ನಾವು ಒಳ್ಳೇದು ಇರ್ತದೆ ನೋಡಿರಿ, ಅದು ಭಾಳ ಜಲ್ದಿ ಕಲಿಯಂಗಿಲ್ಲ. ಸೊ ಕೆಟ್ಟದ್ದು ಕಲಿತಾರೆ. ಅದಕ್ಕಾಗಿಯೇ ರೀ ಒಳ್ಳೇದೇ ಹೇಳ್ಕೊತ ಹೋಗೋದು ರೀ ಮಕ್ಳಿಗೆ. ಸೊ ಇನ್ನೊಂದು ಏನಂದ್ರೆ ಮಕ್ಕಳು ದೊಡ್ಡೋರಿಗೆ ಗೌರವ ಕೊಡೋದು ಕಲಿಸ್ಬೇಕು ರೀ ಅವ್ರಿಗೆ. ರೆಸ್ಪೆಕ್ಟ್ ಕೊಡೋದು ಕರ್ಬೇಕು ಕಲಿಸ್ಬೇಕು ದೊಡ್ಡೋರಿಗೆ. ಯಾರಾದರೂ ದೊಡ್ಡೋರು ಬಂದರು ಹಿರಿಯರು ಅಂದ್ರೆ ಅವ್ರಿಗೆ ಚಂದ ಮಾತಾಡೋದು, ರಿಯಾಕ್ಟ್ ಮಾತಾಡೋದು, ರೆಸ್ಪೆಕ್ಟ್ ಕೊಡೋದು. ಸೊ ಈ ರೀತಿ ಇರ್ಬೇಕು. ಇಲ್ಲ ಒಬ್ಬೊಬ್ರು ಏ ಹೋಗೆ, ಏ ಹಾಗೆ ಈ ರೀತಿ ಎಲ್ಲ ಮಾತು ಆ ರೀತಿ ಮಾತಾಡ್ಕೊಡ್ಬಾರ್ದು ಮಕ್ಕಳಿಗೆ. ಸೊ ರೆಸ್ಪೆಕ್ಟ್ ಇರ್ಬೇಕು ರೀ. ಇನ್ನೊಂದು ಏನಂದ್ರೆ ಮಕ್ಕಳು ಸೋತಾಗ ಸಮಾಧಾನ ಮಾಡ್ಬೇಕು ರೀ ನಾವು. ಅವ್ರು ಗೆದ್ದಾಗ ಬೆನ್ನು ತಟ್ಬೇಕು ರೀ. ಅವ್ರು ಸೋತಾಗ ಬೆದರ್ಸೋದು ಅದು ಮಾಡೋದು ಇರಲಿ. ಮನ್ಯಾಗ ಮಕ್ಳು ಅಂದ ಬಳಿಕ ಹೊಡೆಯೋದು ಬಡಿಯೋದು ಅನ್ನೋದು ಗಿನ್ನೋದು ಎಲ್ಲ ಇರ್ತದೆ ರೀ. ಸೊ ಹೊಡಿಬಾರ್ದು ಅಂತೇಳಿ ಅಂತಲ್ಲ, ಅವರು ಸೋತಾಗ ಸಮಾಧಾನ ಮಾಡ್ಬೇಕು ರೀ. ಎಲ್ಲ ವಿಚಾರಣೆ ಮಾಡಬೇಕು, ಏನಿಲ್ಲ ಅಂತ ಕೇಳಬೇಕು. ಹೋಗಲಿ ಬಿಡು ಮುಂದಿನ ಸಲ ಗೆದ್ಯಾಕತ್ತಿ, ಹೋಗ್ಲಿ ಬಿಡು ಮುಂದಿನ ಸಲ ಮಾಡಾಕತ್ತಿ ಅಂತ ಹೇಳ್ಬೇಕು. ನಾನು ಸಿಟ್ಟಿಗೆ ಬರ್ತೀನಿ ರೀ, ನಾನು ಬೈತೀನಿ ರೀ. ಆ ರೀತಿ ಎಲ್ಲ ಅಂತಲ್ಲ ರೀ. ಒಂದು ಏನೋ ಒಂದು ತಪ್ಪು ಮಾಡಿದ ಬಳಿಕ ಅವ್ರು ತಪ್ಪು ಮಾಡಿರ್ತಾರಲ್ಲ ರೀ, ಆಗಿಂದಾಗೆ ಅವ್ರಿಗೆ ತಿದ್ದಬೇಕು ರೀ, ಆಗಿಂದಾಗೆ ಬೈಬೇಕು, ಆಗಿಂದಾಗೆ ಹೊಡಿಬೇಕು ರೀ. ಹೋಗ್ಲಿ ಬಿಡು ಸಣ್ಣವ್ರು ಅಂತಿದ್ದು ಯಾವತ್ತೂ ತಪ್ಪು ಮಾಡ್ಲಿಕ್ಕೆ ಹೋಗ್ಬಾರ್ದು ರೀ. ಅದೇ ತಪ್ಪು ರೀ ನಾವು ಮಾಡೋದಂದ್ರೆ. ಏನಾದರೂ ಅವ್ರು ಚೂಕು ಮಾಡಿದ್ರು, ಮಕ್ಕಳು ತಪ್ಪು ಮಾಡಿದ್ರು ಅಂದ್ರೆ ನಾವು ಏನು ಅಂದ್ಬಿಡ್ತೀವಿ, ಏ ಹೋಗ್ಲಿ ಬಿಡು ಸಣ್ಣವ್ರು, ಏ ಹೋಗ್ಲಿ ಬಿಡು ಸಣ್ಣವ್ರು ಅಂತೀವಿ. ಸೊ ಅದು ಯಾವಾಗ ಭೀ ಆಗ್ಬಾರ್ದು ರೀ. ಅದು ಏನು ತಪ್ಪು ಮಾಡಿರ್ತಾರಲ್ಲ ರೀ, ಅವಾಗ ತಿದ್ದಿ ಹೇಳ್ಬೇಕು ರೀ, ಮಾಡಬೇಕು, ಹೊಡಿಬೇಕು, ಬೈಬೇಕು, ಹಾಗೆಲ್ಲ ಮಾಡಬೇಡ ಅಂತ ಹೇಳ್ಬೇಕು. ಮತ್ತೊಮ್ಮೆ ಮಾಡ್ಲಿಕ್ಕೆ ಹೋಗಲ್ಲ ರೀ, ಅಂಜಿಕೆ ಇಡ್ಬೇಕು ಮಕ್ಳಿಗೆ. ಸೊ ಈ ರೀತಿ ನೋಡಿರಿ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಬುದ್ಧಿ ಒಳ್ಳೇದು ಕಲಿಸ್ಬೇಕಾಗ್ತದೆ ರೀ. ಮತ್ತು ರೀ ಅದೆಷ್ಟೆಲ್ಲ ಆಯ್ತು ರೀ. ಇವಾಗ ಸ್ಕೂಲಿಂದ ಮಕ್ಕಳು ಮನೆಗೆ ಬರ್ತಾರೆ ರೀ. ಹೊರಗಡೆ ಎಲ್ಲೇ ಹೋಗಿದ್ರೆ ಮನೆಗೆ ಬರ್ತಾರೆ, ಆಟ ಆಡಿ ಬರ್ತಾರೆ ನೋಡಿರಿ. ಅವಾಗ ಮಕ್ಕಳಿಗೆ ಸೊ ಅಂದರೆ ಒಳ್ಳೆಯ ಅಭ್ಯಾಸ ಕಲಿಸ್ಕೊಡ್ಬೇಕು.
ಒಳ್ಳೆಯ ಅಭ್ಯಾಸ ಏನಂತಂದ್ರೆ ರೀ, ಕೈ ತೊಳ್ಕೊಂಬರೋದು ರೀ, ಕೈಕಾಲು ಮುಖ ತೊಳ್ಕೊಂಬರೋದು, ಕಾಲು ತೊಳ್ಕೊಳ್ಳೋದು ಕ್ಲೀನಾಗಿ. ಅವ್ರಿಗೂ ಸ್ವಚ್ಛ ಇರ್ಲಿಕ್ಕೆ ಹೇಳ್ಬೇಕು ರೀ. ಕೈಕಾಲು ತೊಳ್ಕೊ ತೊಳ್ಕೊಂಬರ್ಬೇಕು. ಬಂದ್ರೆ ಪ್ಲೇನೆ ಶಿಸ್ತಾಗಿ ಬ್ಯಾಗ್ ಅದು ಒತ್ತಟ್ಟಿರ್ಬೇಕು ರೀ. ಶಿಸ್ತಾಗಿ ಬಟ್ಟೆ ಕಳಿಬೇಕು, ಶಿಸ್ತಾಗಿ ಅವ್ರದವ್ರ ಬಟ್ಟೆ ಹಾಕ್ಕೋಬೇಕು. ಸೊ ಈ ರೀತಿ ಎಲ್ಲ ಸಂಸ್ಕೃತಿ ಹೇಳ್ಕೊಡ್ಬೇಕು ರೀ ಮಕ್ಕಳಿಗೆ, ಒಳ್ಳೇದು ಹೇಳ್ಕೊಡ್ಬೇಕು. ಯಾಕಂದ್ರೆ ನಮಗೂ ಏನಾದರೂ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂತು ಅಂದ್ರೆ ನಾವು ಎದಕ್ಕಾರ ಹೋಗಿರ್ತೀವಿ ಹೊರಗೆ, ಏನಾದರೂ ಮಾಡಿರ್ತೀವಿ, ಅವ್ರದವ್ರು ಮಾಡ್ಕೋಬೇಕು ರೀ. ನಮ್ಮ ಮಮ್ಮಿ ಇಲ್ಲ ನಾ ಹ್ಯಾಂಗೆ ಮಾಡ್ಕೋಬೇಕು, ನಮ್ಮ ಪಪ್ಪ ಇಲ್ಲ ಹ್ಯಾಂಗೆ ಮಾಡ್ಕೋಬೇಕು ಅಂತ ಅವ್ರಿಗೆ ಅದು ಇರಬಾರ್ದು ರೀ. ಸೊ ಸಣ್ಣ ಅವ್ರಿಗೆಲ್ಲರೂ ಸಣ್ಣಗೆ ಹಿಡ್ದು ಅವ್ರಿಗೆಲ್ಲರಿಗೆ ಪ್ರಾಕ್ಟೀಸ್ ಇರ್ಬೇಕು ರೀ, ಎಲ್ಲ ಮಾಡ್ಕೊತ ಹೋಗ್ಬೇಕು, ಅವ್ರದ್ದವ್ರು ಮಾಡ್ಕೋಬೇಕು ರೀ. ನಮ್ಮ ಮಕ್ಳಿಗೆ ಹೆಂಗೆ ಅದ ನೋಡಿರಿ, ಏನಾದರೂ ನಾ ಹೋದ್ನಂದ್ರೆ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ನೋಡಿರಿ, ನಾನು ಬೆಳಗ್ಗೆ ಕೆಲ್ಸಿಗೆ ಹೋಗ್ತೀನಲ್ಲ ರೀ. ಸೊ ನಮ್ಮ ಪಿಲು ಎದ್ದ ತಕ್ಷಣ ಗಾದಿ ತೆಗೆದು ಆಕಿನ ಕೌದಿಗಳೆಲ್ಲ ತೆಗೆದು, ನಾ ಜಲ್ದಿ ಹೋಗ್ತೀನಲ್ಲ ರೀ. ಸೊ ಆಕೆ ಎದ್ದ ತಕ್ಷಣ ತೆಗೆದು ಚೆಂದಾಗಿ ಸ್ವಚ್ಛ ಕಸ ಹೊಡಗಿ ತ ಬ್ರಷ್ ಮಾಡ್ದು ಆದಾಮ ಬಾದಾಮ ನೆನೆ ಇಟ್ಟಿರ್ತೀನಿ ರೀ. ಮೂರು ಮಂದಿ ಬ್ರಷ್ ಮಾಡ್ತಾರೆ, ಹಲ್ಲು ತಿಕ್ಕೊಂಡು ಟಾಯ್ಲೆಟ್ಗೆ ಹೋಗಿ ಬಂದು ಮಾರಿಗೀರು ತಕ್ಕೊಂಡು ನಾ ಬರೋ ತನಕ ಬಾದಾಮಿ ತಿಂದು ನೀರಾದ್ರು ಕುಡಿದು ಕೂತಿರ್ತಾರೆ. ಸೊ ನಾ ಬಂದ್ಮ್ಯಾಗ ಮೈ ತೊಳೆದು ಅಡುಗೆ ಅಂತೂ ಮಾಡಿ ಹೋಗಿರ್ತೀನಿ ರೀ. ಸೊ ಮೈ ತೊಳೆದು ಊಟಕ್ಕೆ ಕೊಟ್ಟು ಅವರಿಗೆ ಮತ್ತು ಡಬ್ಬ ಗಿಬ್ಬ ಕಟ್ಟಿ ಸ್ಕೂಲಿಗೆ ಕಳಿಸ್ತೀನಿ ರೀ. ಸೊ ನಾವು ಎಲ್ಲಿಗಾರ ಹೋದ್ರು ಅವ್ರದವ್ರ ಕೆಲಸ ಮಾಡ್ಕೊಳಪ್ಲೆ ಎಲ್ಲ ಬರ್ತಿರ್ಬೇಕು ರೀ. ಆದಷ್ಟು ಭಾಳ ಅಂದ್ರೆ ಭಾಳ ಕೇರ್ ಮಾಡ್ಬೇಕಾಗ್ತದೆ ರೀ. ಇಂಥದ್ರಿಂದಲೆಲ್ಲ ದೂರ ಇಡ್ಬೇಕಾಗ್ತದೆ ಮಕ್ಕಳಿಗೆ. ಆಜು ಬಾಜುಕ ಹೆಂಗೆ ಇರ್ತಾರೆ, ಏನು ಸುದ್ದಿ, ನಾವು ಎಲ್ಲಿ ಇರ್ತೀವಿ ನೋಡಿರಿ, ಅಲ್ಲಿ ಸುತ್ತಮುತ್ತ ಒಳ್ಳೆ ಒಳ್ಳೆಯ ವಾತಾವರಣ ಇರ್ಬೇಕು ರೀ ಮಕ್ಕಳಿಗೆ. ಒಳ್ಳೆಯದೇ ಕಲಿತಾರೆ ರೀ ಫ್ರೆಂಡ್ಸ್. ಯಾಕಂದ್ರೆ ಒಂದೊಂದು ಹುಡುಗರು ಚಲೋ ಇರಲ್ಲ ರೀ, ಅದು ಇದು ಎಲ್ಲ ಅಂದ್ರೆ ಅವ್ರದ್ದು ನೋಡಿ ಇವರು ಮಾಡ್ತಿರ್ತಾರೆ ರೀ. ಅವ್ರದ್ದು ನೋಡಿ ಇವರು ನಮ್ಮ ಮಕ್ಕಳನ್ನು ಮಾಡ್ಬಾರ್ದು ಅಂತಂದ್ರೆ ನಾವು ಅದು ಅವ್ರಿಗೆ ಮೊದಲು ಹೇಳ್ಕೊಡ್ಬೇಕಾಗ್ತದೆ ರೀ. ಎಲ್ಲಿ ಹೆಂಗಿರಬೇಕು ಹಾಗೆ ಇರ್ಬೇಕ್ರಪ್ಪ, ಯಾರ ಜೊತೆ ಎಷ್ಟು ಆಡಬೇಕು ಅಷ್ಟೇ ಆಡಬೇಕು, ಎಲ್ಲಿ ಏನೇನು ಮಾಡಬೇಕು ಅಷ್ಟೇ ಮಾಡ್ಬೇಕು ಅಂತೆಲ್ಲ ಮಕ್ಳಿಗೆ ಹೇಳ್ಕೊಡ್ಬೇಕು ರೀ. ಬೈಬೇಕು, ಎಲ್ಲ ಮಾಡ್ಬೇಕು, ಇಷ್ಟೆಲ್ಲ ಇರ್ಬೇಕು ನೋಡಿರಿ ಫ್ರೆಂಡ್ಸ. ಮೇನ್ ಇಂಪಾರ್ಟೆಂಟ್ ನಿಮ್ಗೆ ಹೇಳ್ದಾಗಂತೂ ಮೊಬ ಇದು ಎಲ್ಲಕ್ಕಿಂತ ಮೇನ್ ಅಂದ್ರೆ ಮೊಬೈಲ್ ನೋಡಿರಿ. ಮೊಬೈಲಿಂದ ಅರ್ಧಕ್ಕರ್ಧ ಮಕ್ಕಳು ಹಾಳು. ಬರೀ ಮೊಬೈಲ್ ಮೊಬೈಲ್, ಊಟ ಮಾಡಲ್ಲ ಮೊಬೈಲ್, ಅಭ್ಯಾಸ ಮಾಡಲ್ಲ ಮೊಬೈಲ್, ಹೊರಗೆ ಹೋಗೋಣ ಮೊಬೈಲ್, ಅಲ್ಲಿ ಕೂತ ಎಲ್ಲರೆ ಹೋದಳ ಕೂಸುಗಳು ಕತ್ರ ಮೊಬೈಲ್, ಬರೀ ಮೊಬೈಲ್ ಮೊಬೈಲ್ ಮೊಬೈಲ್. ಭಾಳ ಮಂದಿ ಕೈಯಾಗ ನಾ ಮೊಬೈಲ್ ನೋಡಿದ್ರಿ. ದೊಡ್ಡೋರಾದ್ಮ್ಯಾಗ ಅದ್ರ ಎಫೆಕ್ಟ್ ಭಾಳ ಅಂದ್ರೆ ಭಾಳ ಕೆಟ್ಟ ಕೆಟ್ಟದಾಗಿ ಪರಿಣಾಮ ಬೀಳ್ತದೆ ರೀ ಮಕ್ಕಳ ಮ್ಯಾಗ. ಸೊ ಆ ರೀತಿ ಯಾರು ತಪ್ಪು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾ ಕಣ್ಣಾರೆ ಭಾಳ ಮಂದಿ ನೋಡೀನಿ ರೀ ಮೊಬೈಲ್ ಎಫೆಕ್ಟ್ ಬಿದ್ದಿದ್ದು. ಸೊ ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ರೀ. ಆದಷ್ಟು ಒಳ್ಳೆಯ ವಾತಾವರಣದಾಗ ಇಡ್ಲಿಕ್ಕೆ ಪ್ರಯತ್ನ ಮಾಡಿರಿ ಮಕ್ಕಳಿಗೆ, ಒಳ್ಳೆಯದೇ ಕಲ್ಸಕ್ಕೆ ಪ್ರಯತ್ನ ಮಾಡಿರಿ. ನಾವು ಒಳ್ಳೇದೇನು ಮಾತಾಡ್ತಿರ್ತೀವಿ ನೋಡಿರಿ, ನಾವು ಹೆಂಗೆ ಇರ್ತೀವಿ ನೋಡಿರಿ ಮನ್ಯಾಗ, ಸೊ ಹಾಗೆ ಇರ್ತಾವೆ ರೀ ಮಕ್ಕಳು. ಅವ್ರ ಜೊತೆ ಜಾಸ್ತಿ ಪ್ರೀತಿಯಿಂದನೇ ಇರ್ಬೇಕು ರೀ, ಜಾಸ್ತಿ ಜಗಳ ಆಡಬಾರ್ದು, ಜಾಸ್ತಿ ಬೈಬೇಕು ಬಿಡಿರಿ. ಎದಕ್ಕೆ ಬೈಬೇಕು ಅದಕ್ಕೆ. ಸೊ ಬೈಯಂಗೆ ಬೈಬೇಕು, ಪ್ರೀತಿ ಮಾಡಂಗೆ ಮಾಡಬೇಕು, ಹೊಡ್ಯಂಗೆ ಹೊಡಿಬೇಕು ರೀ, ರಂಬ್ಸಂಗೆ ರಂಬಿಸ್ಬೇಕು. ಸೊ ಎಲ್ಲರ್ದಾಗಲಿ ಇನ್ನೊಂದು ಏನಂದ್ರೆ ಅವ್ರು ಸೋತು ಬಂದಾಗ ಯಾವಾಗ ಭೀ ಅವ್ರು ಇನ್ನೊಂದು ಇನ್ನೊಂದು ಏನಂದ್ರೆ ಮಕ್ಕಳಿಗೆ ಬೇರೆ ಮಕ್ಳ ಜೊತೆ ಕಂಪೇರ್ ಮಾಡಬಾರ್ದು. ಬೇರೆ ಮಕ್ಕಳಾಗಲಿ ನಮ್ಮ ಮಕ್ಳ ಜೊತೆ ಕಂಪೇರ್ ಮಾಡ್ಬಾರ್ದು ರೀ ಯಾವಾಗ ಭೀ. ನೋಡು ಅವ್ರು ಹಂಗಾರ ನೀ ಹಿಂಗಿದಿ, ನೋಡು ಅವ್ರು ಹಂಗೆ ಮಾಡ್ಕೊಂಬಂದ್ರೆ ನೀ ಹಿಂಗೆ ಮಾಡ್ಕೊಂಬಂದಿದಿ, ಆ ರೀತಿ ಎಲ್ಲ ಯಾವಾಗ ಭೀ ಕಂಪೇರ್ ಮಾಡ್ಬಾರ್ದು ರೀ ಮಕ್ಳು. ಯಾಕಂದ್ರೆ ತಲೆ ಫ್ಯಾಟ್ ಆಗ್ಬಿಡ್ತದೆ, ಪಟ್ರಿ ಬಿಡ್ತದೆ ರೀ ಮಕ್ಳದ್ದು. ಸೊ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವ್ರದ್ದು ಏನದ ಅವ್ರು ಮಾಡ್ಕೊತ ಹೋಗ್ತಾರೆ. ಈ ಪ ದೇವರು ಪ್ರತಿಯೊಂದು ಮಕ್ಕಳಿಗಾಗಲಿ ಪ್ರತಿಯೊಂದು ಮನುಷ್ಯಾಗಲಿ ಅವ್ರದ್ದೇ ಆದಂಥದ್ದೊಂದು ಕಲಾ ಕೊಟ್ಟಿರ್ತಾನೆ ರೀ, ಅವ್ರದ್ದೇ ಆದಂಥ ಜೀವನ ಕೊಟ್ಟಿರ್ತಾನೆ ರೀ. ಸೊ ಬೇರೆಯವ್ರು ನೋಡಿ ಯಾವಾಗ ಭೀ ಕಂಪೇರ್ ಮಾಡ್ಕೋಬಾರ್ದು ರೀ. ನಾವು ದೊಡ್ಡೋರೇ ಆಗಲಿ ಮಕ್ಕಳೇ ಆಗಲಿ ಬೇರೆಯವ್ರು ನೋಡಿ ನಾವು ಯಾವಾಗ ಭೀ ಕಂಪೇರ್ ಮಾಡ್ಕೊ ನಮ್ಮನ್ನ ನೋಡ್ಕೋಬೇಕು ರೀ. ನಿಜ ಅಲ್ರಿ ಫ್ರೆಂಡ್ಸ? ನಿಜ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ ನೋಡಿ.
ಫ್ರೆಂಡ್ಸ್ ನೋಡ್ರಿ, ಟೈಮ ಹನ್ನೊಂದು ಆಗ್ಯದ್ರಿ. ರಾತ್ರಿ ಹನ್ನೊಂದಕ್ಕೆ ತಯಾರಾಗಿದೆ ನೋಡ್ರಿ. ಇಷ್ಟು ಮೇಕಪ್ ಮಾಡ್ಕೊಂಡು ಎಲ್ಲಿಗೆ ಹೊಂಟಿವಿ ಅಂತಂದ್ರೆ ಊರಿಗೆ ಹೊಂಟಿದೇವೆ ರೀ. ಸಡನ್ನಾಗಿ ತಯಾರಾಗಿ ಊರಿಗೆ ಹೊಂಟಿದೇವೆ ರೀ. ಎಲ್ಲಿಗೆ, ಯಾಕೆ, ಯಾವ ಊರಿಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವಾಗ ನಮ್ಮ ಅಣ್ಣ ಮಹೇಶ್ ಅಣ್ಣ ಸ್ವಾಮಿಯವ್ರವ್ರು ಕಾರ್ ತೊಗೊಂಡು ಹೊಂಟಾರಿ.
ಹನ್ನೊಂದು
ಸೊ ಕಾರ್ನಾಗ ಕೂತ್ಮ್ಯಾಗ ಹೇಳ್ತೀನಂತ ನಾನು ನಿಮ್ಗೆ. ಹಾಂ, ಸಾರಿ, ಇಲ್ಲೇ ಹೇಳ್ತೀನಿ ಬಿಡ್ರಿ, ಕಾರ್ನಾಗ ಕುಂದ್ರ ಕಲಿಕೆಂದರಿ. ನೋಡ್ರಿ, ನಾವು ಚಿಣಮಗೇರಿ ಜಾತ್ರೆಗೆ ಹೊಂಟಿದ್ದೇವೆ ರೀ ಗುಲ್ಬರ್ಗಕ್ಕೆ.
ಜಾತ್ರೆ ಜಾತ್ರೆ ಜಾತ್ರೆ
ಚಿಣಮಗೇರಿ ಹ್ಞೂ ಚಿಣಮಗೇರಿ ಜಾತ್ರೆ ರೀ. ನಮ್ಮ ಅಣ್ಣ, ನಮ್ಮದು ಮನೆ ದೇವ್ರು ರೀ, ನಮ್ಮದು ತವ್ರ ಮನೆ ಮನೆ ದೇವ್ರ. ನಮ್ಮ ಅಣ್ಣ ವರ್ಷಕ್ಕೊಮ್ಮೆ ಅಗ್ಗಿ ಜಾತ್ರೆಗೆ ಹೋಗಿ ಅಗ್ಗಿ ಒಯ್ದು ಬರ್ತೀವಿ, ಅಗ್ಗಿ ತುಳಿದು ಬರ್ತೀವಿ ನಮ್ಮ ಅಣ್ಣ.
ಗೊಂಬಿ ಅಣ್ಣ
ಸೊ ಈ ವರ್ಷ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಾರಲ್ರಿ, ಕೇಳಿದ್ರು ನಮ್ಮ ಮನೆ ದೇವ್ರಿಗೆ ಹೋಗಿ ಹಿಂಗೆ ಹಾಕೋ ಅಗ್ಗಿ ತುಳಿಯೋದಾರಿ ಅಂತಂದ್ರೆ ನಾ ಎಲ್ಲ ಬ್ಯಾಡೆ ಅಂದಿದ್ರಿ. ಅವರು ನಡೀತಂದರತ್ರಿ ಗುರುಸ್ವಾಮಿಗಳು. ಆಯ್ತು ಅಂತ ಹೇಳಕ್ಕೆ ತಯಾರಾಗಿದ್ದೇವೆ ನೋಡ್ರಿ ಫ್ರೆಂಡ್ಸ. ಇವಾಗ ಹೊಂಟಿದ್ದೆವು ನಮ್ಮ ಮನೆ ದೇವ್ರಿ. ನಾನು ಯಾವಾಗ ಹೋಗಿನ ಅಂತಂದ್ರೆ ಅವಾಗ ರೀ ಮದುವೆ ಆದ್ಬಳಿಕ ಮತ್ತು ನಮ್ಮದು ವಿರಾಜನ್ ಯಾರು ನಮ್ಮ ಪಿಲಿ, ಹಾಂ ನಮ್ಮ ಪಿಲಿಯನ್ ಯಾರೋ ಹೊಟ್ಟೆಗಿದ್ದಳು ರೀ, ಅವಾಗ ಹೋಗಿ ಬಂದೀನಿ ರೀ ನಾ. ಮದಕಿನ ಮೊದಲು ನಮ್ಮ ಮನೆ ದೇವ್ರು ಇತ್ತು, ತವ್ರ ಮನೆದು ಹೋಗಿ ಬರ್ತಿದ್ದೆವು. ಮತ್ತು ಆದ್ಮ್ಯಾಗ ನಮ್ಮದು ಪಿಲಿಯನ್ ಯಾರೋ ಹೊಟ್ಟೆಗಿದ್ರು, ಅವಾಗ ಹೋಗಿ ಬಂದಾಗ ಅದ್ರ ಲಾಸ್ಟ್ ನಮ್ಮ ಮನೆ ದೇವ್ರು ಚೀಣಮಗೇರಿ ವೀರಭದ್ರೇಶ್ವರ ರೀ, ನಮ್ಮದು ತವ್ರ ಮನೆದು ರೀ. ಹೋಗೋದಾಗಿಲ್ಲ ರೀ. ಸೊ ಇವಾಗ ಹೊಂಟಿದ್ದೀವಿ ರೀ ದರ್ಶನಕ್ಕೆ. ಅಲ್ಲಿ ಅಲ್ಲಿ ಜಾತ್ರೆ ರೀ, ಅಗ್ಗಿ ತುಳ್ಯೋದು ರೀ. ಮತ್ತು ನಮ್ಮದು ಎಲ್ಲ ರಿಲೇಷನ್ ಬಂದಿರ್ತಾರೆ ಅಲ್ಲಿ ಬೀಗೂರ್ದವರು, ನಮ್ಮ ತಾಡ್ತಕ್ಕನೂರ್ದವರು, ನಮ್ಮ ಊರನವರೆಲ್ಲ ಬಂದಿರ್ತಾರೆ. ಸೊ ಯಾರ್ಯಾರೆಲ್ಲ ಸಿಗ್ತಾರೆ ಅವರಿಗೆಲ್ಲ ಶೇರ್ ಮಾಡ್ಕೊತೀನಿ. ಸೊ ಜಾತ್ರೆ ಶೇರ್ ಮಾಡ್ಕೊತೀನಿ ರೀ. ನಾವು ಅಲ್ಲಿ ಏನೇನೆಲ್ಲ ಜಾತ್ರೆ ಮಾಡ್ತೀವಿ ಅದು ಶೇರ್ ಮಾಡ್ಕೊತೀನಿ. ಮತ್ತು ಅಲ್ಲಿ ಅಗ್ಗಿ ತುಳಿಯೋದೆಲ್ಲ ಮಾಡ್ಕೊತೀನಿ ರೀ. ಸೊ ಇಷ್ಟೆಲ್ಲ ಇರ್ತದೆ ರೀ ಫ್ರೆಂಡ್ಸ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡಾರ್ದೆ. ಮೊದ್ಲು ಇವಾಗ ಹೋಗ್ತೀವಂತ್ರಿ. ಜಾತ್ರೆ ಹೆಂಗೆ ಹೆಂಗೆ ಆಗ್ತದೆ ಏನಂತ ಎಲ್ಲ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಬರ್ರಿ ಇವಾಗ ಹೋಗಮಂತ. ಮೇಕಪ್ ಹೆಂಗಾಗೈತಂತ ಕಮೆಂಟ್ ಹಾಕ್ರಿ, ನಾ ಹೆಂಗೆ ಕಾಣಿಸ್ಕೊತೀನಂತ ಕಮೆಂಟ್ ಹಾಕ್ರಿ.
ಚಲೋ ಕಾಣಿಸಲ್ಲ, ಎಲ್ಲರೂ ಚಲೋ ಕಾಣಿಸ್ತಾರ.
ನೋಡಿ ನೋಡಿ ಹೆಂಗೆ ಡೈಲಾಗ್ ಹೊಡಿತಾಳೆ. ನೀವು ಒಬ್ಬಾಕನೆ ಚಂದ ಕಾಣಲ್ಲ, ಎಲ್ಲರೂ ಚಂದ ಕಾಣಿಸ್ತಾರೆ. ಹ್ಞೂ ಸರಿ, ಆಕಿ ಇವಾಗ ತಲೆ ತೊಗೊಂಡು ನೋಡ್ರಕ್ಕಿ ಚಂದ ಕಾಣಲಾಗ್ಯದ ಅಂತ ಅದು ಎಣ್ಣೆ ಹಚ್ತಿದ್ದು. ಸೊ ಇವಾಗ ತಲೆ ತೊಗೊಂಡು ನೋಡ್ರಕ್ಕಿ. ನಮ್ಮ ಜಾತ್ರೆ ಇರ್ತದೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಚಿಣಮಗೇರಿಗೆ ಯಾರ್ಯಾರೆಲ್ಲ ಬರೋರಿದ್ರಿ ಕಮೆಂಟ್ ಹಾಕ್ರಿ. ಚಿಣಮಗೇರಿ ನಮ್ದು ಜಾತ್ರೆಗೆ ಯಾರ್ಯಾರೆಲ್ಲ ಬರೋರಿದ್ರಿ, ಬಂದಿದ್ದೀನಿ ಇಲ್ಲ ಬರೋರಿದ್ರಿ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಬರ್ರಿ ಇವಾಗ ಹೋಗಮಂತ. ಡ್ರೆಸ್ ಹೆಂಗೆ ಕಾಣತ್ತೀರಿ, ನಾ ಹೆಂಗೆ ಕಾಣತ್ತೀನಿ ರೀ? ಹ್ಞೂ ಕಮೆಂಟ್ ಹಾಕ್ರಿ, ಕಮೆಂಟ್. ಬರ್ರಿ ಹೋಗಂಬರ್ರಿ, ಮಾಮ ಹೊಂಟಾನ ಮತ್ತು ನಮ್ಮ ನಾದ್ನಿದೆಲ್ಲ ಹೊಂಟಾರಿ. ಸೊ ಅವ್ರಿಗೂ ಕರ್ಕೊಂಟಿ. ನಮ್ಮ ನಾದ್ನಿ ನಾದ್ನಿ ಮಕ್ಕಳು ನಾವು ಎಲ್ಲರೂ ಹೊಂಟಿದೇವ್ರಿ ಕಾರ್ನಾಗ. ಬರ್ರಿ ಹೋಗಮ್ಮ. ಆಯ್ತಿಲ್ಲ ನಡಿ ಹೋಗಮ್ಮ, ಮಾಮ ಬಂದಾರ ನಡ್ರಿ.
ನಡಿ ಅಮ್ಮ.
ಯಾರ್ಯಾರ ರೀ?
ನಾವೇ ಮತ್ತೆ ರೀ.
ಇಟ್ಟೆ ಜನಕ್ಕೆ ನಿಮ್ಗೆ ಕ್ರೋಜರ್ ರೀ.
ನೀವು ಕೂಡ್ರ ಕೂಡ್ರಿ, ನಾ ಮಂದಿ ಭಾಳ ಮಸ್ತ್ ಕೂಡ್ರಿ. ನೀವು ಯಾಕೆ ತಲೆ ಕೆಡ್ಸ್ಕೊಳತ್ತೀರಿ? ಕೂಡ್ರಿ.
ಮುಂದೆ ಕುಂದಿರ್ತೀನಿ.
ಅದೇ ಮುಂದೆ ಕೂಡ ಐತೆ, ಕೂಡ್ರಿ, ಕಲ್ತನ ಕೂಡ್ರಿ ನೀವು.
ಉಲ್ಟಿ
ಲೈಟ್ ಲೈಟ್ ಹಾಕೊಂಡು ನಾಲ್ಕು ಜನ ಇದೀವಿ, ಲೈಟ್ ಬೀಳಲಾಗಿದೆ ಇವತ್ತ.
ಮಮ್ಮಿ ದಸ್ತಿಯ
ನೀವು ಒಳಗೆ ಕೂತ್ರಿ.
ಮಮ್ಮಿ ದಸ್ತಿಯ ದಸ್ತಿ ಹಾಲು.
ಕಳ್ಸನ್ರಿ ಗಾಡಿ. ಕೂಡ್ರ ಕೂಡ್ರಿ ನಡ್ಬರ್ಕ.
ಹಾ ರೀ, ಸೀಟ ಈ ಸ್ವಾಮಿ ಮುಂದೆ ಕೊಡ್ತಾರೆ.
ಕೈ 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 ತೆಗಲಾಗ್ಯದಲ್ಲ.
ಏನಾರ ಮಾಡ್ತೀರಿ ಅವ್ವ?
ಎಲ್ಲತ್ತು.
ಅವನೇ ಹಾಕೊಂಡ್ರಿ ಬೇಕಲ್ಲ.
ಏನಾಯ್ತು?
ಅವ್ರಿಗೆ ಬಾಗಲ್ ಮೇಲೆ ಕುಂಡ್ಸ್ ಬರ್ಬೇಡ್ರಿ ನೀವು ಮೇನ್.
ಕೂಡ್ ಸರಿ ಸರಿ, ಆ ಕಡೆ ಕೂಡ್ರಿ. ಏ ಹಿಂದಾರೆ
ನೋಡು, ನೀವು ಎಲ್ಲಾರು ಹಿಂದೆ ಹೋಗ್ತೇವೆ, ಸ್ವಾಮಿ ನಡ್ಕೊಂಡ್ಸು.
ಯಾರಿ?
ಸ್ವಾಮಿಗಳು ನಡ್ಕೊಂಡ್ರು ಎಲ್ಲಾರು ಹಿಂದೆ ಹೋಗ್ತೇವೆ ನಾವು ಹತ್ತು ಮಂದಿ.
ಏ ಇಲ್ಲ, ಹಿಂದ. ಏ ಇಲ್ಲ, ನಾವೇ ಕೊಡ್ತೀವಿ. ನಾವು ಮಕ್ಕಳ ಜಾಗ ರೀ ಅತ್ತ ನೀವು ಕೂಡ್ಲಿ. ಹಿಂದೋರು ಇದು ಸ್ವಾಮಿ.
ಗಾಡಿ ಯಾರು ನಡ್ಸಾರ ಅಣ್ಣ ನೀವು?
ಇವ ಇದು ಬಾ ನಾವು ಬರ್ರಿ. ಅಯ್ಯಪ್ಪೋ.
ಏನ್ ಪಾರ್ಗ ಇದು ಹೈರಾಣ ಮಾಡ್ತಾರೆ.
ಬಾ ನೀವು ಬಾ.
लागूनच घ्यायला सगळेजण. ನೀವೇ ಹಿಂತತ್ರಿ.
ರವಿ ಸ್ವಾಮಿ.
ನೀನೇ ಯಾಕ ನೀಡಿ.
ನಾ ಈ ಮುಂದೆ ಕುಂದಿರ್ತೀನಿ, ನಿಂತು ಕುಂದ್ರ. ನೀ ಬಿ ಹೊಂಟಿದಿ?
चला.
ಚಲ ಚಲ್ ಚಲ್.
चल का.
ಓ ರವಿ ಸ್ವಾಮಿ, ರವಿ ಸ್ವಾಮಿ.
ಬಾಯ್ ಬಾಯ್, ನಂಗೆ ಬಿಟ್ಟು ಹೋಗ್ನಿ.
ಆತವ.
ಕನ್ವಾದ ಗ್ಯಾ ಓ ಸ್ವಾಮಿ ತುಮಿ.
ಇಲ್ಲ.
ಇತ್ತ ಸಿರಿಕಾಗ ಮೊಬೈಲ್ ಹೊಟ್ಟೆ ಹಾಕ ಬಂತಿದ. ಏ ದೇವರ ದೇವರ, ಹಿಂಗ ನೋಡವ್ವ.
ಮೊಬೈಲ್ ಹಿಂಗೆ.
ಏ ದೇವರ ಬಾಪ್ರೆ ಆಂಟಿ. ಹಿಡ್ದಿ.
ನೋಡ್ರಿ ಎಷ್ಟು ಈಗ ಕಡೆ ನಮ್ಮ ನಾದ್ನಿ ಮನಿದು
ನೀ ಲೈಟ್, ಏ ನೀ ಲೈಟ್ ಅದ ನಂಗೆ ತಲೆ ಬತ್ತು ಮೊಬೈಲ್ ಟಾಸ್ ಹಚ್ಬೇಕು.
ಹೊರಗಿಟ್ರಿ.
ಈಗ ತಗೋ ಹೇಳಿ ನೋಡು. मी बघितले नाही. ಇವ ನೋಡಿ ಏನ ಕಿತ್ತಾಕದ.
ವಿಡಿಯೋ ಮಾಡ್ಲಕ್ರಿ.
ಎಲ್ಲ ಅಳಗಲ್ಲ, ನಮ್ ತಲೆ ಖರಾಬ್ ಆಯ್ತಂದ್ರ.
ಹಾಯ್ ಹೇಳ್ರಿ ಎಲ್ಲಾರು.
ಆಯ್ರಿ ಫ್ರೆಂಡ್ಸ್, ನಮ್ಮ ಮಾರನೇ ಕಾಣರ ಅದಲ್ರಿ.
ಇದು ನಮ್ಮ ನಾದ್ನಿ ಮನಿ ಡ್ಯಾನ್ಸ್ ಚಿಣಮಗೇರಿ ಜೈ.
ಒಟ್ಟು ಚಿಣಮರಿ ಜಾತ್ರಾ.
ಹಾ, ಯಾರ್ಯಾರು ಬರ್ತೀರ ಅವ್ರು ಬಂದ್ ಭೇಟಿ ಯಾರಿ. ನೀವು ನಾಳೆ ಬರ್ತದ ಕರೆ ಅಕ್ಷ ವಿಡಿಯೋ ಅದು ಬಿಟ್ಟ ಮ್ಯಾಗ ನಾವು ಜಾತ್ರೆ ಮುಗಿಸ್ಕೊಂಡ್ ಬಿಟ್ಟ ಮ್ಯಾಗ ಬರ್ತದ್ರಿ ಇದು.
ಹಾ.
ಪಾರಗಳು ಹಿಂದ ಬನ್ರಿ.
ಹಾ.
ಹ್ಮ್.
ಚೌಡಪ್ಪ ರೀ ಸ್ವಾಮಿ.
ಚೌಡಪ್ಪರ್ಕಿದ್ದೀವಿ, ಚಾ ಕುಡಿಯಂ ಬರ್ರಿ. ನೀರಿಲ್ಲ.
ನೀರು ಬಾಟ್ಲಿನೇ ಇದ್ದವ್ರಿ ಸ್ವಾಮಿ, ಬಾಟ್ಲಿ ಕೊಡ್ರಿ, ನೀರಿನ ಬಾಟ್ಲಿ ಒಂದ್ ಲೀಟ್ರ್ ಕೊಡ್ರಿ.
ಚಾ ಕುಡಿಯಂ ಬರ್ರಿ ಎಲ್ಲರೂ.
ನೀರು ತೋರ್ಲ.
ಎಲ್ಲಿರಿ?
ಹಾಯ್ ಕರ್.
ಪಕಡ ಪಕಡದೆ.
ಎಲ್ಲಿರಿ?
ಚೌಡಾಪುರಕ್ಕೆ ಇದ್ದೀವಿ ನೋಡ್ರಿ ಸದ್ಯಕ್ಕೆ. ಟೈಮ್ ಎಷ್ಟಾಗ್ಯದ ರೀ?
ಟೈಮ್ ಒಂದು.
ಹಾಂ, ಒಂದಕ್ಕೆ ಚೌಡಾಪುರಕ್ಕೆ ಇದ್ದೀವಿ.
ಪಿಲು ಪಿತಿ.
ಇನ್ನು ಎರಡು ತನ ಆಗ್ತದೆ ರೀ ಗೋಲಕ್ಕೆ. ಇರು, ಚಾ ಕುಡಿತಪ್ಪ.
ಯಾವ್ದು?
इल्लू, माझ्या अंगावर पडू नको.
ಯಾರು ಕಿಲೋ ಚಾಕ್ಲೇಟ್ ಇಲ್ಲ ಇವತ್ತು ರೀ.
चहा माझ्या अंगावर. चहा पी.
ಚಾ ಕುಡಿ, ಚಾ ಕುಡಿ, ನಿದ್ದೆ ಆರ್ತದ.
चहा पी.
ಹಾಂ.
ए पिल्लू,
ಇಡ್ರಿ.
माझ्या मांडीवर झोप.
ಚಲ್ಲಂಗಿತ್ರಿ.
ಅವ್ರು ಸಣ್ಣ ಚೆಲ್ಯಾರ ನೋಡ್ ಚಾ.
ಯಾರು?
ನೀರು ಯಾರಿಗೆ ಬೇಡಪ್ಪ, ನಿಮ್ಗೆ ಸಾಕು.
ನೀರು.
ನೀರು ಅವಾರಿ ಇಲ್ಲಿ.
ನಾವು ಯಾವ ನೀರು ತಗೊಬರ್ರಿ.
ಈಗ ರೀ.
ಬ್ಯಾಡ ಬ್ಯಾಡ, ನೀರು ಬ್ಯಾಡ್ರಿ ಅವ. ಸುಮ್ಮನೆ ಯಾಕೆ ನೀರು ವೇಸ್ಟ್ ಮಾಡ್ತಾರೆ? ಇಲ್ಲಿ ಚಾ ಕುಡಿ ಹೇಳ, ನಿದ್ದೆ ಆರ್ತದ. ಅಲ್ಲಿ ಜಾತ್ರೆ ಮಾಡೋದ, ಹೋಗಿ ಬರ್ಚಕ್.
ಹಾ, ಎಲ್ಲಿ?
ಅಲ್ಲಿ. ಚಾ ಕುಡ್ದು ಮುಕ್ಕೋ, ಚಾ ಕುಡ್ದು ಮುಕ್ಕೋರೆ. ಸೊ ನೀನಿ ಕಾಣಲ್ಲ ಹೇಗಿದಲ್ಲ.
ಮೈ ಮ್ಯಾಗ ಚಲ್ಕೊಂಡ್ರಿ ನೋಡ ಚಾ.
ಗೊಬ್ಬರ.